ಈ ದಿಕ್ಕಿನಲ್ಲಿ ಇದೇ ದಿನ ತುಳಸಿ ಗಿಡವನ್ನ ನೆಟ್ಟರೆ ಹಣದ ತಿಜೋರಿ ತುಂಬಿರುತ್ತೆ, ಆಹಾರದ ಕೊರತೆಯೇ ಇರಲ್ವಂತೆ. ನೀವು ಕೂಡ ಮನೆಗೆ ಲಕ್ಷ್ಮೀದೇವಿಯ ಆಗಮನವನ್ನ ಬಯಸಿದ್ರೆ ಈ ಸಸ್ಯವನ್ನ ಯಾವ ದಿಕ್ಕಿನಲ್ಲಿ ನೆಟ್ಟರೆ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗುತ್ತೆ ಅಂತ ನೋಡೋಣ ಬನ್ನಿ. ಧಾರ್ಮಿಕ ನಂಬಿಕೆಯ ಪ್ರಕಾರ ಪ್ರತಿದಿನ ತುಳಸಿಯನ್ನ ಪೂಜೆ ಮಾಡೋದ್ರಿಂದ ಭಕ್ತರಿಗೆ ಲಕ್ಷ್ಮೀದೇವಿಯ ಆಶೀರ್ವಾದ ಸಿಗುತ್ತೆ. ಇದರ ಜೊತೆಗೆ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ನೆಲೆಸಿರುತ್ತೆ. ಈ ಸಸ್ಯವನ್ನ ಸ್ವಚ್ಛವಾದ ಸ್ಥಳದಲ್ಲಿ ಮತ್ತು ಉತ್ತಮ ದಿಕ್ಕಿನಲ್ಲಿ ನೆಡಬೇಕು. ತುಳಸಿಯನ್ನ ಸರಿಯಾದ ದಿಕ್ಕಿನಲ್ಲಿ ನೆಡುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ನೆಲೆಸುತ್ತೆ ಅಂತ ನಂಬಲಾಗಿದೆ. ನೀವು ಕೂಡ ಮನೆಗೆ ಲಕ್ಷ್ಮೀದೇವಿಯ ಆಗಮನವನ್ನ ಬಯಸಿದ್ರೆ ಈ ಸಸ್ಯವನ್ನ ಯಾವ ದಿಕ್ಕಿನಲ್ಲಿ ನೆಟ್ಟರೆ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗುತ್ತೆ ಅನ್ನೋದನ್ನ ನೋಡೋಣ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ತುಳಸಿ ಗಿಡ ನೆಡುವುದು ಬಹಳನೇ ಉತ್ತಮ ಅಂತ ಪರಿಗಣಿಸಲಾಗಿದೆ. ಈ ದಿಕ್ಕಿನಲ್ಲಿ ತುಳಸಿ ಗಿಡವನ್ನು ನೆಡುವುದರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ ನೆಲೆಸುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಗುರುವಾರ ಮತ್ತು ಶುಕ್ರವಾರ ಮನೆಯಲ್ಲಿ ತುಳಸಿ ಗಿಡವನ್ನ ನೆಡಲು ಶುಭ ದಿನ ಅಂತ ಪರಿಗಣಿಸಲಾಗಿದೆ. ಇನ್ನು ತಿಂಗಳ ಬಗ್ಗೆ ಮಾತನಾಡುವುದಾದ್ರೆ ಕಾರ್ತಿಕ ಮತ್ತು ಚೈತ್ರ ತಿಂಗಳಲ್ಲಿ ತುಳಸಿಯನ್ನ ನೆಡಲು ಅತ್ಯುತ್ತಮ ದಿನ ಅಂತ ಪರಿಗಣಿಸಲಾಗುತ್ತೆ. ತುಳಸಿ ಗಿಡ ನೆಡುವ ನಿಯಮಗಳನ್ನ ಪಾಲಿಸದೇ ಇದ್ದಲ್ಲಿ ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವಿಯು ಮನೆಯಲ್ಲಿ ವಾಸಿಸ್ತಾಳೆ ಮತ್ತು ಆರ್ಥಿಕ ಬಿಕ್ಕಟ್ಟಿನಿಂದ ಮುಕ್ತಿಯನ್ನ ಪಡೆಯಬಹುದಾಗಿದೆ ಹಾಗೂ ತಿಜೋರಿ ಯಾವಾಗಲೂ ಹಣದಿಂದ ತುಂಬಿರುತ್ತೆ. ನೀವು ತುಳಸಿ ಗಿಡವನ್ನ ನೆಡುವ ಸ್ಥಳದ ಶುಚಿತ್ವದ ಬಗ್ಗೆ ಕೂಡ ವಿಶೇಷ ಕಾಳಜಿಯನ್ನು ವಹಿಸಬೇಕು. ಯಾಕಂದ್ರೆ ಲಕ್ಷ್ಮೀದೇವಿಯು ಶುದ್ಧ ಸ್ಥಳಗಳಲ್ಲಿ ಮಾತ್ರ ವಾಸವಾಗಿರ್ತಾಳೆ. ಇದಲ್ಲದೆ ಕೊಳಕು ಪಾತ್ರೆಗಳಲ್ಲಿ ಗಿಡದ ಬಳಿ ಇಡಬಾರ್ದು. ಅಂತಹ ತಪ್ಪು ಮಾಡುವುದರಿಂದ ಲಕ್ಷ್ಮೀ ದೇವಿಯು ಕೋಪಕ್ಕೆ ಕಾರಣವಾಗಬಹುದು. ಇನ್ನು ಏಕಾದಶಿ ಮತ್ತು ಭಾನುವಾರದಂದು ತುಳಸಿಗೆ ನೀರನ್ನ ಅರ್ಪಿಸಬಾರದು. ಧಾರ್ಮಿಕ ನಂಬಿಕೆಯ ಪ್ರಕಾರ ಏಕಾದಶಿ ಮಾತೆಯ ಉಪವಾಸವನ್ನ ತುಳಸಿಗೆ ನೀರು ಅರ್ಪಿಸಿ ಏಕಾದಶಿಯಂದು ಅದರ ಎಲೆಯನ್ನ ಕೀಳುವ ಮೂಲಕ ಮುರಿಯಲಾಗುತ್ತದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.